ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದೆ. ಹೊರಗಡೆ ಕೆಲಸ ಎಲ್ಲ ಮುಗಿಸೀನಿ ನೋಡಿ. ಆಗಲೇ ಸೂರ್ಯ ಎಲ್ಲಿದ್ದಾನೆ ಅಂತ ತೋರಿಸ್ತಾ ಇದ್ದೀನಿ. ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ ನನ್ನ ವೀಡಿಯೋಸ್ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮ್ಮದೆಲ್ಲ ಕಾಫಿ ಟೀ ಆಗಿರುತ್ತೆ ಈ ಟೈಮ್ಗೆ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಬಂದು ಆಗಲೇ ಒಂದು ಎಂಟು ಎಂಟೂವರೆ ಆಗಿತ್ತು. ಅಷ್ಟಕ್ಕೂ ಮುಂಚೆ ನನಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಇನ್ನು ಕೆಲಸಗಳು ಸ್ವಲ್ಪ ಬ್ಯುಸಿ ಇತ್ತು. ಅದೆಲ್ಲ ಬೇಗ ಬೇಗ ಮುಗಿಸ್ಕೊಬಿಟ್ಟು ಆಗಲೇ ಬಟ್ಟೆನೂ ಎಲ್ಲ ನೋಡಿ ಹಾಕ್ಬಿಟ್ಟಿದ್ದೀನಿ ತೊಳೆದ್ಬಿಟ್ಟು. ಈಗ ಸ್ವಲ್ಪ ಬೆಡ್ಶೀಟ್ ಅವೆಲ್ಲ ಸ್ವಲ್ಪ ತಣ್ಣಗೆ ಇತ್ತು, ಅದಕ್ಕೆ ಸ್ವಲ್ಪ ಬಂಡೆಗೆಲ್ಲ ಹಾಕ್ಬಿಟ್ಟು ಹಾಗೆ ನಾವು ಅಮ್ಮರ ಮನೆ ಹತ್ರ ಬಂದೆ. ಇಲ್ಲಿ ನಮ್ಮಪ್ಪ ಸ್ವಲ್ಪ ಜೋರಾಗಿ ಕಿರ್ಚಾಡ್ತಾ ಇತ್ತು. ನಾನೇನು ನೋಡೋಣ ಅಂತ ಬಂದರೆ ಕುರಿಮರಿಗಳು ಮೇಕೆಗಳು ಎಲ್ಲನೂ ಅದು ಗೋಡನ್ ಪಕ್ಕ ಸ್ವಲ್ಪ ಪ್ಲೇಸ್ ಇದೆ, ಅದರಲ್ಲಿ ಚೆನ್ನಾಗಿ ಹುಲ್ಲು ಬೆಳೆದಿದೆ. ಇವನ್ನ ಮೇಯಕ್ಕೆ ಅಂತ ಬಿಡಬೇಕು ಅಂತಂದು ಕಿರ್ಚಾಡ್ತಾವ್ರೆ. ಅವು ಹೋಗ್ತಾ ಇಲ್ಲ. ಈ ಕಡೆ ಸೈಡ್ಗೆ ಒಂದೆರಡು ಓಡೋಗೋದು, ಈ ಕಡೆ ಒಂದೆರಡು ಓಡೋಗೋದು, ಆ ರೀತಿ ಮಾಡ್ತಾ ಮಾಡ್ತಾ ಇದ್ದಾವೆ. ಅದಕ್ಕೆ ನಾನು ಬಂದು ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಹೊಡಿಯೋಕೆ ಹೋದರೆ ಅವು ರಿವರ್ಸ್ ಓಡೋಗ್ಬಿಟ್ವು. ನಮ್ಮಪ್ಪ ನನ್ನನ್ನೇ ಬೈತು, ನೀನು ಹೊಡಿಯೋಕೆ ಬರ್ತೈತೆ ಹಂಗೆ ಹೊಡಿತೀಯ ಬಂದು ಅಂತ. ಅವಕ್ಕೆ ಗೊತ್ತಾಗಲ್ಲ, ಏನು ಗೊತ್ತಾಗುತ್ತೆ. ನಾನೊಂದು ಕಡೆ ಹೊಡೆದ್ರೆ ಅವೊಂದು ಕಡೆ ಹೊಡೋಗ್ತಾ ಇದ್ವು. ಬೈಸ್ಕೊಂಡು ಸುಮ್ಮನೆ ನಿಂತ್ಕೊಂಡೆ ನಾನು. ಹಾಗೆ ಕೋಳಿಗಳು ನೋಡ್ತಾ ಇರ್ಬೋದು ನೀವು. ನಮ್ಮಪ್ಪ ಅವರು ಮೇಕೆ, ಕುರಿ, ಕೋಳಿ, ಸೀಮೆ ಹಸುಗಳು, ಎಮ್ಮೆ, ಇಷ್ಟು ಹ್ಞೂ ಇನ್ನೂ ಇದು ನಾಯಿ ಮರಿಗಳು, ಬೆಕ್ಕು, ಸೊ ಇಷ್ಟೆಲ್ಲ ಸಾಕಿದ್ದಾರೆ. ಅಷ್ಟೂ ಮನೆ ಹತ್ರ ಇದ್ದರೆ ಎಷ್ಟು ಗಲೀಜು ಆಗ್ಬೇಡ ಹೇಳ್ರಿ. ಗಲೀಜು ಆಗ್ತಾನೆ ಇರುತ್ತೆ. ಅದಕ್ಕೋಸ್ಕರ ನಾವು ಅಮ್ಮರ ಮನೆ ಹತ್ರ ಜಾಸ್ತಿ ಸ್ವಲ್ಪ ಹೊರಗಡೆದೆಲ್ಲ ಗಲೀಜೇ ಕಾಣಿಸ್ತಾ ಇರುತ್ತೆ ವೀಡಿಯೋಗೆಲ್ಲನೂ. ಸ್ವಲ್ಪ ಜನ ಗೊತ್ತಿರೋರು ಸುಮ್ಮನೆ ಆಗ್ತಾರೆ, ಗೊತ್ತಿಲ್ಲದಿರೋರು ಕಾಮೆಂಟ್ ಸೆಕ್ಷನ್ ಎಲ್ಲ ಮಾಡ್ತಾ ಇರ್ತಾರೆ, ತಿಳಿಸ್ತಾ ಇರ್ತಾರೆ ಅವ್ರ ಅಭಿಪ್ರಾಯ. ತಪ್ಪು ಅಂತ ಹೇಳ್ತಾ ಇಲ್ಲ, ಅವರಿಗೆ ಗೊತ್ತಿರಲ್ಲ ಅಷ್ಟೇ, ಅದಕ್ಕೋಸ್ಕರ ಆ ರೀತಿ ಮಾಡ್ತಾರೆ ಅಂತ ನಾನು ಅದನ್ನು ಈಸಿಯಾಗೆ ತಗೊತೀನಿ. ರ್ಯಾಶಾಗಿ ಏನು ಕಾಮೆಂಟ್ ರಿಪ್ಲೈ ಮಾಡೋಕೆ ಆ ರೀತಿ ಹೋಗಲ್ಲ. ಆದರೆ ಗೊತ್ತಿರೋರಿಗೆ ಅರ್ಥ ಆಗುತ್ತೆ, ಸೊ ಏನಕ್ಕೆ ಹಂಗೆ ಗಲೀಜಾಗಿರುತ್ತೆ ಮನೆ ಹತ್ರ ಅಂತಂದು ಅಷ್ಟೇ. ಈಗ ನೋಡಿ ಅವು ಸೈಡ್ಗೆ ಓಡೋದ್ವಲ್ಲ, ಮತ್ತೆ ರೋಜಾ ಎಳ್ಕೊಂಡು ಬಂದ್ಲು, ಮತ್ತೆ ರೋಜನ್ಗೆ ಮಾತು ಕೇಳಿಲ್ಲ. ಮತ್ತೆ ನಮ್ಮಪ್ಪ ಬಂತು. ನಮ್ಮಪ್ಪ ನೋಡಿ ಆ ಕಡೆ ಈ ಕಡೆ ಹೊಡೆದ್ರೆ ಅವು ಸೈಡ್ಗೆ ಓಡೋಗ್ತವೆ. ಈಗ ಇವಾಗ ಇವಾಗ ಏನು ಹೇಳ್ತೀಯಪ್ಪ ಅಂತಂದರೆ ನಗ್ತಾ ಇತ್ತು ನಮ್ಮಪ್ಪ. ಮತ್ತು ನೋಡು ಅದು ತಗೊಂಡು ಇದು ತಗೊಂಡು ಮತ್ತೆ ಅದು ಬರಲೇ ಇಲ್ಲ. ಅವರಮ್ಮ ಒಳಗಡೆ ಇದ್ದಾವೆ, ಅದಕ್ಕೆ ಅವು ಆಟ ಆಡಿಸ್ತವೆ, ಬರ್ತಾ ಇಲ್ಲ. ಒಟ್ಟಿಗೆ ಎಲ್ಲರೂ ಸೇರ್ಕೊಂಡು ಅವನ್ನ ಅದರಲ್ಲೆಲ್ಲ ಕೂಡ್ಬಿಟ್ಟು ಮೇವು ಮೇಯ್ಲಿ ಅಂತಂದು ಹೇಳ್ಬಿಟ್ಟು ನಾವು ಈಚೆ ಕಡೆ ಬಂದ್ವಿ. ನೋಡ್ರಿ, ಆ ಬಾಗ್ಲು ಹಾಕ್ಬಿಟ್ರೆ ಒಳಗಡೆ ಚೆನ್ನಾಗಿ ಫುಲ್ ಗ್ಯಾಪ್ ಫುಲ್ಲು ಹುಲ್ಲು ಚೆನ್ನಾಗಿ ಬೆಳೆದಿದೆ. ಇವಕ್ಕೆ ಒಂದು ಸ್ವಲ್ಪ ಹೊತ್ತು ಮೇವಾದರೂ ಆಗುತ್ತೆ ಅಂತ ನಮ್ಮಮ್ಮ ಅವ್ರ ಐಡಿಯಾ. ನಮ್ಮಮ್ಮ ಆ ಕಡೆ ಹೋಗಿತ್ತು, ನಮ್ಮಪ್ಪನ ಬಾಯಿಗೆ ಓಡ್ ಬಂತು. ನಮ್ಮಪ್ಪ ಸ್ವಲ್ಪ ಜೋರಾಗಿ ಮಾತಾಡುತ್ತೆ, ಏನಾದರೂ ಸ್ವಲ್ಪ ಇವೇನಾದರೂ ಕಾಟ ಕೊಟ್ಬಿಟ್ರೆ ಅಷ್ಟೇ ಜೋರಾಗಿ ಕಿರ್ಚಾಡ್ಬಿಡ್ತೈತೆ. ಅದಕ್ಕೆ ಎಲ್ಲೆಲ್ಲರೂ ಓಡ್ ಬಂದ್ಬಿಡ್ತೀವಿ. ನೋಡಿ ಎಷ್ಟು ಜನ ಇದೀವಿ ನಾವು ಅಪ್ಪನ ಸುತ್ತ. ನಮ್ಮಮ್ಮ, ನಮ್ಮ ರೋಜಾ, ನನ್ನ ಅಳಿಯ, ಸೊಸೆ, ನಾನು, ಇಷ್ಟು ಜನ ನಿಂತಿದ್ದೀವಿ. ಅವನ್ನ ಎಲ್ಲ ಕೂಡ್ಬಿಟ್ಟು ಈಗ ಬಂದರು ಮನೆ ಹತ್ರ ಸ್ವಲ್ಪ ಕೆಲಸಗಳೆಲ್ಲ ಮಾಡ್ಕೊತಾ ಇದ್ರು ಅವ್ರೂ. ಹಾಗೆ ಇಲ್ಲಿ ನಮ್ಮ ಹೃದಯ, ನಮ್ಮ ಅಣ್ಣ ಬಿಜಾಪುರದಲ್ಲಿ ವರ್ಕ್ ಮಾಡ್ತಿದ್ದಾರೆ ಅಂತ ಹೇಳದ್ನಲ್ಲ, ಅವಳು ಲಾಸ್ಯಕ್ಕ ಅಂತ ಬಂದು ಇಲ್ಲಿ ನಿಂತ್ಕೊಂಡು ಮಾತಾಡಿಸ್ತಾ ಇದ್ಲು. ನಮಗೆಲ್ಲ ಅಭ್ಯಾಸ ಇಲ್ಲ, ಹುಟ್ಟಿನಿಂದ ಬರೀ ಆ ಕಡೆನೇ ಬೆಳೆದಿರಲ್ಲ, ಹಂಗಾಗಿ ನಮ್ಮನ್ನು ನೋಡಿದ್ರೆ ಹತ್ರ ಬರಲ್ಲ. ಅಂದರೆ ನನ್ನನ್ನು ಮಾತ್ರ ಯೂಟ್ಯೂಬ್ ಅತ್ತೆ ಅಂತಂದು ಹೇಳ್ಬಿಟ್ಟು ಕರೀತಾಳಂತೆ, ಅವರಪ್ಪ ಹೇಳ್ತಾ ಇರ್ತಾರೆ ನಮ್ಮಣ್ಣ.
ಅಗಳಮ್ಮ ಯೂಟ್ಯೂಬ್ ಅತ್ತೆ ಅಂತ ಕೇಳ್ತಾ ಹೇಳ್ ಹೇಳಿದ್ರೆ ಅವಾಗ ನನ್ನನ್ನು ನೋಡ್ತಾ ಇರ್ತಾಳೆ. ಏನಾದರೂ ಮಾತಾಡ್ಸೋಕೋದ್ರೆ ಹಂಗೆ ಓಡೋಗ್ಬಿಡ್ತಾಳೆ ಒಳಗಡೆ. ಹಾಗೆ ಅಭ್ಯಾಸ ಇಲ್ಲ. ನಮ್ಮಮ್ಮ ಸ್ವಲ್ಪ ಮಲ್ಲಿಗೆ ಹೂವೆಲ್ಲ ಕೊಟ್ಟರು ಮುಡ್ಕೊಳ್ಳಿ ಅಂತಂದು ಮೊಮ್ಮಗಳಿಗೆ. ಆ ಕಡೆ ನಮ್ಮ ದೊಡ್ಡಪ್ಪ ಅವರು, ನಮ್ಮಪ್ಪ ಅವ್ರ ಅಣ್ಣನ ಮಗ ನಮ್ಮ ಅಣ್ಣ ಅಂದರೆ, ಆ ಕಡೆ ಮನೆ ನಮ್ಮ ದೊಡ್ಡಪ್ಪವ್ರದ್ದು, ಈ ಕಡೆ ಮನೆ ನಮ್ಮ ಅಪ್ಪ ಅವ್ರದ್ದು. ಇವರಿಬ್ಬರು ಅಣ್ಣ ತಮ್ಮಗಳು, ನಮ್ಮಪ್ಪನೂ ನಮ್ಮ ದೊಡ್ಡಪ್ಪ, ಅವ್ರ ಮಕ್ಕಳು ನಾವು ಅಷ್ಟೇ. ಈಗ ಇಲ್ಲಿ ಸೌದೆ ಒಲೆಯಲ್ಲಿ ಸ್ವಲ್ಪ ಬೇಳೆ ಬೇಯ್ ಬೇಯೋಕ್ಕೆ ಅಂತಂದು ಹಾಕಿದ್ರು. ಸೊ ಸಾಂಬಾರ್ಗಿರಬೇಕು. ಹಾಗೆ ಅದೇನೋ ಒಬ್ಬಟ್ಟು ಆ ಥರ ಮಾಡೋಕ್ಕಲ್ಲ ಹೇಳ್ರಿ. ಸ್ವಲ್ಪ ಚಿಕ್ಕ ಪಾತ್ರೆಗಳೆಲ್ಲ ಇಲ್ಲ, ಮಸಿಯಾಗಿರೋಂಥ ದೊಡ್ಡ ಪಾತ್ರೆಯಲ್ಲೇ ಸಾಂಬಾರ್ಗೆ ಆ ರೀತಿ ಇಡ್ತಾರೆ. ಹಾಗೆ ಅದು ಕಸ ಎಲ್ಲ ಹುಡುಕಂತ ನಮ್ಮಮ್ಮ ಸ್ವಲ್ಪ ಬ್ಯುಸಿಯಾಗಿದ್ದರು. ಇನ್ನು ಜಾಸ್ತಿ ಮಾತಾಡ್ಸೋದು ಬೇಡ, ಮತ್ತೆ ನನ್ನ ಮೇಲೆ ಬೈತಾರೆ ಅಂತಂದು ನಾನು ಮತ್ತೆ ಮನೆ ಹತ್ರ ಬಂದೆ. ಇವತ್ತು ನಮ್ಮ ಮನೆಯವ್ರಿಗೆ ಸ್ವಲ್ಪ ಕೆಲಸ ಬಂದಿತ್ತು, ಹಾಗಾಗಿ ಕೆಲಸಕ್ಕೆ ಹೋಗಿ ಬರ್ತೀನಿ ಮಧ್ಯಾಹ್ನದವರೆಗೂ, ಆಫ್ ಡೇ ಅಷ್ಟೇ, ಮಧ್ಯಾಹ್ನದವರೆಗೂ ಹೋಗಿ ಬರ್ತೀನಿ ಅಂತಂದೇಳಿ ಇವರು ಹೊರಡ್ತಾ ಇದ್ರು. ಹಾಗೆ ಒಬ್ಬರು ಸಿಸ್ಟರು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕೇಳಿದರು, ನಿಮ್ಮ ಹಸ್ಬೆಂಡ್ ಏನು ವರ್ಕ್ ಮಾಡೋದು ಅಂತಂದು. ನಮ್ಮ ಮನೆಯವ್ರದ್ದು ಬಾರ್ ಬೆಂಡಿಂಗ್ ವರ್ಕು, ಅಂದರೆ ಕಂಬಿ ಕೆಲಸ ಅಂತಾರೆ. ಅದನ್ನು ಇವರೇ ಎಲ್ಲ ಫುಲ್ಲು ಟೋಟಲಿ ಕಾಂಟ್ರಾಕ್ಟ್ ಥರ ತೊಗೊಂಡು ಕೆಲಸ ಮಾಡಿಸ್ತಾ ಇರ್ತಾರೆ. ಅದು ನಿಮಗೆ ಹೇಳಿದ್ರೆ ಅರ್ಥ ಆಗಲ್ಲ. ಒಂದು ಸಾರಿ ನಮ್ಮೂರಲ್ಲೇ ಯಾವುದಾದ್ರೂ ಒಂದು ಕೆಲಸ ಮಾಡ್ತಾ ಇದ್ದರೆ ಅವಾಗ ಹೋಗಿ ಸ್ವಲ್ಪ ವೀಡಿಯೋ ಎಲ್ಲ ಶೂಟ್ ಮಾಡಿ ತೋರಿಸ್ತೀನಿ. ಅವ್ರ ಕೆಲಸ ಏನು ಅನ್ನೋದು ಆಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಹಾಗೆ ಲಾಸ್ಯಾಗ ಬಾಯ್ ಹೇಳ್ಬಿಟ್ಟು ಅವರು ಹೊರಟ್ರು. ಲಾಸ್ಯ ಅವರು ಹೊರಟಿದ ತಕ್ಷಣ ಈಗ ನನ್ನ ಹತ್ರ ಮಾತಾಡ್ತಾವಳು ನಿಂತ್ಕೊಂಡು, ಹೋದ್ನ ಅತ್ತೆ, ಇನ್ನು ಬರ್ತಾನೆ ಮಧ್ಯಾಹ್ನದವರೆಗೂ, ಬೇಗ ಬೇಗ ಎಲ್ಲ ಕೆಲಸಗಳು ಮಾಡ್ಕೊಬಿಡು, ನಾನು ಬರ್ತೀನಿ, ನಿನ್ಗೆ ಹೆಲ್ಪ್ ಮಾಡ್ತೀನಿ ಅಂತ ತುಂಬ ಚೆನ್ನಾಗಿ ಮಾತಾಡ್ತಾಳೆ. ಅವಳು ಹೆಲ್ಪ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಅವಳ ಮಾತು ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿರ್ತವೆ. ಏನೋ ಒಂಥರ ಮೆಚ್ಯೂರ್ಡ್ ಮೈಂಡ್ ಥರ ಮಾತಾಡ್ತಾ ಇರ್ತಾಳೆ, ಅವಳ ಮಾತು ಆ ರೀತಿ ಇರುತ್ತೆ. ಸೊ ನಾವು ಕೇಳ್ತೀವಲ್ಲ ಡೈಲಿ, ಅದಕ್ಕೋಸ್ಕರ ನಮ್ಗೆ ಹಂಗೆ ಅನಿಸುತ್ತೆ. ಈಗ ನನಗೆ ಸ್ವಲ್ಪ ಹೇರ್ ಎಲ್ಲ ಇದಾಗ್ಬಿಟ್ಟಿತ್ತು ಆಗಲೇ, ಭಾಳ ಅಂದರೆ ಒಂದು ಎರಡು ತಿಂಗಳು ಹಿಂದೆನೇ ಹಾಕ್ಸಿದ್ದೆ ನಾನು ಹೇರ್ ಕಲರು. ಅದಕ್ಕೆ ಈಗ ಮೆಹಂದಿ ನಾನು ಹಾಕ್ಕೊಳ್ಳೋ ಅಂಥದ್ದು ರೆಡ್ ಮೆಹಂದಿ ನಿಶಾದಲ್ಲಿ ನಾನು ಹಾಕೋದು. ಭಾಳ ಚೆನ್ನಾಗಿ ಕಲರ್ ಬರುತ್ತೆ. ಇದಕ್ಕೆ ನಾನು ಏನೂ ಆ್ಯಡ್ ಮಾಡಿಲ್ಲ, ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಸೀನಿ ಅಷ್ಟೇ. ಇದಕ್ಕೆ ಸ್ವಲ್ಪ ನಮಗೆ ಹೇರ್ ಮಾಯ್ಶ್ಚರೈಸಿಂಗ್ ಆಗಿ ಬೇಕು ಅಂದರೆ, ಸಾಫ್ಟಾಗಿರಬೇಕು ಅಂದರೆ ಇದಕ್ಕೆ ಮೊಸರು, ಸೊ ಟೀ ಪೌಡ್ರಲ್ಲಿ ಅಂದರೆ ಟೀ ಪೌಡ್ರ್ ಕುದಿಸ್ಬಿಟ್ಟು ಅದರಲ್ಲಿ ಮಿಕ್ಸ್ ಮಾಡಿದ್ರೆ ಇನ್ನೂ ಸ್ವಲ್ಪ ಕಲರ್ ಜಾಸ್ತಿ ಬರುತ್ತೆ. ನೈಟ್ ಫುಲ್ಲು ನೆನೆಯೋಕ್ಕಿಟ್ಟರೆ ಅದು ಚೆನ್ನಾಗಿರುತ್ತೆ. ನನಗೆ ಅಷ್ಟೊಂದು ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಡೈರೆಕ್ಟ್ ನೀರಿಗೆ ಹಾಕ್ಬಿಟ್ಟು ಈಗ ಕಲಸಿ ಹಚ್ಚೋಣ ಅಂತಂದು. ಸ್ವಲ್ಪ ಗ್ರೇ ಹೇರ್ ಆಗಿದೆ ನಂದು, ಹಾಗಾಗಿ ನಾನು ಯಾವಾಗಲಾದರೂ ಮಂತ್ಲಿ ಒನ್ಸ್ ಆದರೂ ಹಚ್ತೀನಿ, ವೀಕ್ಲಿ ಒನ್ಸ್ ಹಚ್ಚಬೇಕು. ಈಗ ಟೈಮ್ ಅಷ್ಟೊಂದು ಇಲ್ಲ ನನಗೆ, ಫುಲ್ಲು ವೀಡಿಯೋಸ್ದಲ್ಲಿ ಇದರಲ್ಲಿ ಬ್ಯುಸಿಯಾಗಿರೋದ್ರಿಂದ ಮನೆ ಕೆಲಸದಲ್ಲಿ ನಾನು ಮಂತ್ಲಿ ಒನ್ಸ್ ಹಚ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ವೈಟ್ ಹೇರ್ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು, ಇನ್ನು ಹಚ್ಬಿಡೋಣ ಅಂತಂದು ಈಗ ಹಚ್ಚೋಕ್ಕೆ ಅಂತಂದು ಕೂತಿದ್ದೀನಿ. ಸ್ವಲ್ಪ ರಫ್ ಆಗಿದೆ ಹೇರ್, ನೋಡ್ತಾ ಇರ್ಬೋದು ನನ್ನ ಹೇರು. ಸ್ವಲ್ಪ ಹೇರ್ ಫಾಲು ಇದೆ. ಈಗ ನಾನು ಬಿದ್ದಾಗಿಂದ ಹೇರ್ ಕೇರ್ ಏನೂ ಮಾಡ್ಕೊಂಡಿಲ್ಲ, ಗಾಡೀಲಿ ಬಿದ್ದೋಗಿದ್ವಲ್ಲ, ಸೊ ನಾವು ಕಾಲು ಫ್ರ್ಯಾಕ್ಚರ್ ಆದಾಗಿಂದ ನನಗೆ ಹೇರ್ ಮೇಲೆ ಇಂಟ್ರೆಸ್ಟೇ ಕೊಟ್ಟಿಲ್ಲ, ಸ್ವಲ್ಪ ರಫ್ ಆಗಿದೆ. ಇನ್ಮೇಲೆ ಸ್ವಲ್ಪ ಮಾಯ್ಶ್ಚರೈಸಿಂಗ್ ಕ್ರೀಮ್ಸ್ ಅಂದರೆ ಇದು ಮಾಯ್ಶ್ಚರೈಸಿಂಗ್ ಬರೋ ಥರ ನಾವೆಲ್ಲ ಮನೆಯಲ್ಲೇ ಹೋಮ್ ಮೇಡ್ದೆಲ್ಲ ಹಚ್ಬೋದು, ತುಂಬ ಚೆನ್ನಾಗಿರುತ್ತೆ ಹೇರು. ನಾನು ಮುಂಚೆ ಎಲ್ಲ ಚೆನ್ನಾಗಿ ಕೇರ್ ಮಾಡ್ತಾಯಿದ್ದೆ. ನನಗೆ ವೀಡಿಯೋಸ್ ಅಂತಂದು ಯಾವಾಗ ನಾನು ಇದಕ್ಕೆ ಯೂಟ್ಯೂಬ್ಗೆ ಅಂತ ಹೇಳ್ಕೊಬಿಟ್ನೋ, ಸೊ ಅವಾಗಿಂದ ನನಗೆ ಸ್ವಲ್ಪ ಟೈಮ್ ಅನ್ನೋದಿಲ್ಲ, ಅದಕ್ಕೋಸ್ಕರ ಮಾಡ್ತಾಯಿಲ್ಲ. ನೋಡೋಣ, ವೀಕ್ಲಿ ಒನ್ಸ್ ಅಲ್ದಿಲ್ಲ ಅಂದರೂ ಫಿಫ್ಟೀನ್ ಡೇಸ್ ಒಂದು ಸಾರಿ ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಹೇರ್ ಕೇರು. ಅದು ನಾನು ಏನು ಮಾಡ್ತೀನೋ ಅದನ್ನು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ.
ಈಗ ಆ ರೀತಿ ಹಚ್ಬಿಟ್ಟು ನಾನು ಮುಂಚೆ ಎಲ್ಲ ಇದೇ ಥರನೇ ಹಚ್ತಾ ಇದ್ದಿದ್ದು. ನಾವು ಹಚ್ಚಿರೋಂಥ ಪಾರ್ಟು ಆ ರೀತಿ ರೌಂಡಾಗೆ ಇದು ಮಾಡ್ಕೊಬಿಟ್ರೆ ಮತ್ತು ಉಳುಕೆ ಆಗಿರೋದು ಈಸಿಯಾಗಿ ಹಚ್ಕೊಳ್ಳೋಕ್ಕೆ ಒಂದು ಹೆಲ್ಪ್ ಆಗುತ್ತೆ ಅಂತ ಆ ರೀತಿ ಎಲ್ಲ ಹಚ್ತಾ ಇದ್ದೀನಿ. ಸೊ ಇದು ಹೇರ್ ಕಲರಿಂಗ್ ಎಲ್ಲ ಮಾಡ್ಕೊಂಡು ಸುಮಾರು ಅಂದರೆ ಒಂದು ಹಾಫ್ ಆನ್ ಅವರ್ ಇದ್ದರೆ ಸಾಕಾಗುತ್ತೆ, ಜಾಸ್ತಿ ಡ್ರೈ ಆಗೋಕ್ಕೂ ಬಿಡಬಾರ್ದು. ನನಗೆ ಸ್ವಲ್ಪ ಕಲರ್ ಬೇಕಾಗಿತ್ತು, ಮಾಯ್ಶ್ಚರೈಸಿಂಗ್ ಅಲ್ಲ ಮೇಯ್ನ್ ಹೇರು, ಕಲರು ಸಾಫ್ಟ್ನೆಸ್ ಅದೆಲ್ಲ ಬೇಕಂದರೆ ನಾನು ಸಪ್ರೇಟಾಗಿ ಯಾವಾಗಲಾದರೂ ಮಾಡಿ ತೋರಿಸ್ತೀನಿ ಯಾವ ರೀತಿ ಸಾಫ್ಟಾಗಿರುತ್ತೆ ಹೇರ್ ಅನ್ನೋದು. ಸ್ವಲ್ಪ ಸ್ವಲ್ಪ ಎಲ್ಲ ಹೋಮ್ ರೆಮಿಡೀಸ್ ಎಲ್ಲ ಗೊತ್ತು ನನಗೆ, ಆದರೆ ಅದನ್ನ ಶೇರ್ ಮಾಡ್ಕೊಳಕ್ಕೆ ನಂಗೆ ಟೈಮ್ ಇಲ್ಲ, ಆಗ್ತಾಯಿಲ್ಲ. ಇನ್ಮೇಲೆ ಫಿಫ್ಟೀನ್ ಡೇಸ್ಗೆ ಒಂದು ಸಾರಿ ಹೇಳಿದ್ನಲ್ಲ, ಆ ರೀತಿ ಟ್ರೈ ಮಾಡಿ ನಿಮಗೆ ತೋರಿಸ್ತೀನಿ, ತಪ್ಪದೆ ಶೇರ್ ಮಾಡ್ಕೊತೀನಿ, ನಿಮಗೂ ಯೂಸ್ ಆಗುತ್ತೆ. ಮತ್ತು ಹೇರು ಅಷ್ಟೇ, ನನಗೆ ಏನು ಹೇರ್ ಫಾಲ್ ಆದ್ರೂ ನನಗೆ ಸ್ವಲ್ಪ ಥಿಕ್ನೆಸ್ ಇರೋದ್ರಿಂದ ಹೇರು ಜಾಸ್ತಿ ತೆಳುವು ಥರ ಕಾಣಲ್ಲ, ಏನೋ ಭಾಳ ಹೇರ್ ಇದ್ದಾವೇನೋ ಅನ್ನೋ ರೀತಿ ಕಾಣಿಸ್ತಾ ಇರುತ್ತೆ ಹೇರ್ ನೋಡೋಕೆ ನಂದು. ಹಾಗೆ ಇದೆ, ಭಾಳನೇ ಇದೆ, ಚೆನ್ನಾಗಿ ಕಾಣುತ್ತೆ ಹೇರು. ಅದರಲ್ಲಿ ನಾನು ಸ್ವಲ್ಪ ಹೇರ್ ಕಟ್ ಮಾಡಿಸಿದ್ರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಇನ್ಮೇಲೆ ಮಾಡ್ಸೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗಾಗುತ್ತೆ. ಈ ಸ್ಪ್ಲಿಟ್ ಎಂಡ್ಸ್ ಎಲ್ಲ ಬಂದುಬಿಟ್ರೆ ಮಾಡಿಸ್ಬಿಡ್ತೀನಿ, ಅದು ಬಂದಿಲ್ಲ ಅಂದರೆ ಆರಾಮಾಗಿ ಅದೇ ರೀತಿ ಬೆಳೆಸ್ತಾ ಇರ್ತೀನಿ. ನೋಡೋಣ, ಏನಾದರೂ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಈಗ ನಮ್ಮ ಮನೆಯವರು ಸ್ವಲ್ಪ ಏನಾದರೂ ಒಂದು ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದನ್ನು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ ನೆಕ್ಸ್ಟ್ ವೀಡಿಯೋಸಲ್ಲಿ. ಅದಕ್ಕೆ ಕೊಬ್ಬರಿ ತುರಿಯೋಕ್ಕೆ ಅಂತ ಇಟ್ಟಿದ್ದೆ, ಅವರೆಲ್ಲ ಅಷ್ಟು ಕೊಬ್ಬರಿನ ತುರ್ಕೊಟ್ರು. ಅಷ್ಟರಲ್ಲಿ ಸಂಜೆ ಆಯಿತು. ನಮ್ಮಮ್ಮ ಇದು ಕುರಿಮರಿ ಮೇಯ್ಸಕ್ಕೆ ಹೋಗಿದ್ರಲ್ಲ, ಅಲ್ಲಿ ಇದು ಸೊಪ್ಪೆಲ್ಲ ಕಿತ್ಕೊಂಡು ಬಂದಿದ್ರು, ಮಿಕ್ಸ್ಡ್ ಸೊಪ್ಪು, ತುಂಬ ಒಂದು ನಾಲ್ಕೈದು ರೀತಿ ಸೊಪ್ಪಿದೆ ಇದರಲ್ಲಿ. ಇದರಿಂದ ಕುಪ್ಪು ಸೊಪ್ಪು ಸಾಂಬಾರು ಮಾಡೋಣ ಅಂತಂದು ಇದನ್ನು ಸೋಸ್ಕೊಂತ ಇದ್ದೆ. ಅಷ್ಟರಲ್ಲಿ ಕ್ರಿಕೆಟ್ ಎಲ್ಲ ಸ್ಟಾರ್ಟ್ ಆಗಿತ್ತಲ್ಲ, ಕ್ರಿಕೆಟ್ ಅಂದರೆ ತುಂಬ ಹುಚ್ಚು ನಮ್ಮ ಮನೆಯಲ್ಲಿ. ಅದು ಬೇರೆ ನಮ್ಮ ಅಣ್ಣ ಬೇರೆ ಬಂದಿದ್ದಾರೆ ರಜೆಗಳಿಗೆ ಅಂತ. ನಮ್ಮ ಮನೆಯವರು ನಮ್ಮ ನಮ್ಮ ಮನೆಯವರು ನಮ್ಮ ಅಣ್ಣ, ಸೊ ಇಬ್ಬರು ಅಷ್ಟೇ. ಈ ಸ್ಯಾಟರ್ಡೆ ಸಂಡೇ ಬಂದರೆ ಅಂತಲೂ ಅದು ಮಧ್ಯಾಹ್ನ ಒಂದು ಮ್ಯಾಚು, ನೈಟ್ ಒಂದು ಮ್ಯಾಚ್ ಕೊಡ್ತಾರಲ್ಲ, ಸೊ ಅದು ಬಿಡೋದೇ ಇಲ್ಲ ಅವನು. ಮತ್ತು ನೈಟ್ ಆಗಿದ ತಕ್ಷಣ ಇದೊಂದು ಡೈಲಿ ಇರುತ್ತಲ್ಲ ಒಂದೊಂದು ಮ್ಯಾಚು, ಅವ್ನು ನೋಡ್ತಾ ಕುತ್ಕೊತಾರೆ. ನನಗೇನು ಕ್ರಿಕೆಟ್ ಅಂದರೆ ಅಷ್ಟು ಇಷ್ಟ ಆಗಲ್ಲ, ನನಗೆ ಇಷ್ಟ ಆಗೋದು I P ಎಲ್ಲಲ್ಲಿ ನನಗೆ ಬೆಂಗಳೂರು ಟೀಮ್ ಆಡಬೇಕಾದ್ರೆ ಮಾತ್ರ ನೋಡ್ತೀನಿ. ನಾವು ಆರ್ ಸಿ ಬಿ ಫ್ಯಾನ್ಸ್ ಆಗಿರೋದ್ರಿಂದ ನನಗೆ ಬೆಂಗಳೂರು ಮ್ಯಾಚ್ ನೋಡೋಕೆ ಇಷ್ಟ ಆಗುತ್ತೆ. ಅಷ್ಟು ಬಿಟ್ಟರೆ ಇನ್ನು ಬೇರೆದು ಯಾವುದೂ ನೋಡೋಕೆ ಹೋಗಲ್ಲ ನಾನು. ಅದು ಬೆಂಗಳೂರು ಇದ್ದಾಗ ಮಾತ್ರ ನಾನು ನೋಡ್ತೀನಿ, ಮಿಕ್ಕಿದ ಟೈಮು ಇವರೇ ನೋಡ್ಕೊತಾ ಇರ್ತಾರೆ. ಅದಕ್ಕೆ ಇನ್ನು ಅದು ಅವರು ನೋಡ್ತಾ ನನಗೆ ಸ್ವಲ್ಪ ವೀಡಿಯೋ ಮಾಡಿಕೊಡಿ ಅಂದರೆ ನಮ್ಮ ಮನೆಯವ್ರು ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಡ್ತಾವ್ರೆ. ಸೊಪ್ಪು ಆಗಲೇ ನೀಟಾಗಿ ತೊಳೆದು ಬಿಟ್ಟು ನಮ್ಮಮ್ಮ ಒಂದು ಮೂರು ನಾಲ್ಕು ಸಾರಿ ಸೋದಿಸ್ಬಿಟ್ಟು ಇಟ್ಟಿದ್ರು. ಮತ್ತು ನಾನೊಂದು ಸಾರಿ ನೋಡ್ಕೊಳ್ಳೋಣ ಅಂತ ಕುತ್ಕೊಂಡೆ ಸೊಪ್ಪು ಹಾಕ್ಕೊಂಡು ನೆಲದ ಮೇಲೆ. ಸೊ ಈ ಸೊಪ್ಪಿಂದ ಕುಪ್ಪು ಸೊಪ್ಪು ಅಂತ ಹೇಳಿದ್ನಲ್ಲ, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಮುದ್ದೆ ಆದರೂ ಮಾಡ್ಕೊಂಡು ತಿನ್ಬೋದು, ಅನ್ನದ ಜೊತೆ ಆದರೂ ತಿನ್ಬೋದು. ನಾನೀಗ ಸದ್ಯಕ್ಕೆ ಅನ್ನನೇ ಮಾಡೋದು. ಆಗಲೇ ಟೈಮ್ ಬಂದು ಸುಮಾರು ಅಂದರೆ ಒಂದು ಏಳುವರೆ ಆಗಿತ್ತು. ಆಗಲೇ ಗುಡುಗು ಮಿಂಚು ಎಲ್ಲ ಎದ್ದಿದೆ, ಕರೆಂಟ್ ಎಲ್ಲಿ ಹೊರಟೋಗ್ಬಿಡುತ್ತಂತ ಬೇಗ ಬೇಗ ನೋಡ್ತಾ ಇದ್ದೀನಿ. ಸೊ ನಮ್ಮಮ್ಮ ಸ್ವಲ್ಪ ಅರ್ಧ ಬರ್ಧ ಎಲ್ಲ ಸೋಸಿಟ್ಟಿದ್ರು ತೊಳೆದ್ಬಿಟ್ಟು. ಅದಕ್ಕೆ ಈಗ ನಾನು ಸೋಸ್ಕೊಬಿಟ್ಟು ಇನ್ನೊಂದು ಸಾರಿ ತೊಳೆದು ಸಾಂಬಾರು ಮಾಡೋಣ ಅಂತ ಎಲ್ಲ ಸೋಸಿದ್ದಾಯಿತು. ಮೆಣಸಿನ್ಕಾಯಿ ಇರಲಿಲ್ಲ, ಸೊ ಅವನ್ನ ತರಿಸಿ ಈಗ ಅವನ್ನೆಲ್ಲ ತೊಳ್ಕೊಂಡು ಒಟ್ಟಿಗೆ ಈಗ ಕಡಲೆ ಬೀಜನೂ ಎಲ್ಲ ಸುಲ್ ಕೊಟ್ಟಿದ್ದಾರೆ ನಮ್ಮ ಮನೆಯವರು.
ಪರವಾಗಿಲ್ಲ, ಅಡುಗೆ ಕೆಲಸದಲ್ಲಿ ಈ ರೀತಿ ಏನಾದರೂ ಒಂದು ಸುಲಿಯೋದು ಇಲ್ಲ ಕಟ್ ಮಾಡಿ ತರಕಾರಿ ಕಟ್ ಮಾಡೋದು, ಈ ರೀತಿ ಈರುಳ್ಳಿದೆ ಎಲ್ಲ ಅವ್ರು ಮಾಡಿಕೊಡ್ತಾ ಇರ್ತಾರೆ. ಅದೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ನನಗೆ. ವೀಡಿಯೋಸ್ ಮಾಡಬೇಕಾದ್ರೆ ಮನೆಯಲ್ಲಿ ಸ್ವಲ್ಪ ಹೆಲ್ಪ್ ಮಾಡೋ ಅಂಥವ್ರು ಇದ್ರೇ ಬೇಗ ಬೇಗ ಕೆಲಸಗಳಾಗೋದು. ಅದು ನಮ್ಮ ಮನೆಯವರು ಚೆನ್ನಾಗಿ ಅವ್ರಿಗೂ ಎಕ್ಸ್ಪೀರಿಯನ್ಸ್ ಆಗಿದೆಯಲ್ಲ, ಏನಾದರೂ ಈ ಥರ ಹೆಲ್ಪ್ ಹೇಳಿದ್ರೆ ಮನೆಯಲ್ಲಿ ಅವರು ಫ್ರೀ ಟೈಮಲ್ಲಿ ಇದ್ದಾಗ ಆರಾಮಾಗಿ ನನಗೆ ಆ ರೀತಿ ಮಾಡಿಕೊಡ್ತಾರೆ ಹೆಲ್ಪು. ಈಗ ಸೊಪ್ಪೆಲ್ಲ ಸೋಸ್ತಿದ್ನಲ್ಲ, ಅದನ್ನು ಈಗ ಒಂದು ಸರಿ ತೊಳೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ ನೋಡಿ ಸೊಪ್ಪೆಲ್ಲನೂ. ಇದಕ್ಕೆ ನಾನು ತೋರಿಸ್ತೀನಿ ಏನೇನೆಲ್ಲ ಹಾಕ್ತೀವಿ ನಾವು ಕುಪ್ಸೊಪ್ಪಿಗೆ ಅಂತಂದು. ಇದನ್ನು ನಾವು ಕುಪ್ಸೊಪ್ಪು ಅಂತಂದೇ ಕರೆಯೋದು. ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿ ಹೆಸರುಗಳು ಇಟ್ಕೊಂಡಿರ್ತಾರೆ. ಸೊ ಆ ರೀತಿ ಮುಂಚೆಯಿಂದ ಬಂದಿರುತ್ತೆ. ನಮ್ಮ ಕಡೆ ಮಾಡುವಂಥ ಸಾರಿನ ಹೆಸರು ಮಾತ್ರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಪ್ರತಿ ಕಡೆನೂ ನಮ್ಮ ರೀತಿ ಸಾಂಬಾರು ಹೆಸರೇ ಇರುತ್ತೆ ಅಂತ ನಾನು ಹೇಳಲ್ಲ. ನಮ್ಮ ಕಡೆ ಯಾವ ರೀತಿ ಮಾಡ್ತೀವೋ ಅದು ಅಷ್ಟೇ. ಈಗ ಸೊಪ್ಪೆಲ್ಲ ತೊಳ್ಕೊಂಡಲ್ಲ, ಇದು ದೊಡ್ಡ ಹಲಸಿನ ಹಣ್ಣು ನಮ್ಮ ಪಕ್ಕದ ಮನೆಯವರು ತೋಟ ಇದೆ, ಅವ್ರ ತೋಟದಲ್ಲಿ ಕಿತ್ಕೊಂಡು ಬಂದಿದ್ದು. ಒಂದು ಸ್ವಲ್ಪ ಕಟ್ ಕಳಿಸಿದ್ರು ಲಸೆಕಾಯಿಗೆ. ಅದನ್ನು ಆಗಲೇ ಸ್ವಲ್ಪ ತಿಂದೆ, ತಿಂದ್ರೂ ಇನ್ನೊಂದು ಸ್ವಲ್ಪ ಉಳುಕೆ ಅದು ಇರಿಸ್ಕೊಂಡಿದ್ದೆ. ಎಲ್ಲರೂ ತಿಂದಿದ್ದೀವಿ ಹೇಳ್ರಿ, ನಾನು ಒಬ್ಬಳೇ ಅಲ್ಲ. ಅದನ್ನು ತಿಂತಾ ಹಾಗೆ ಅಡುಗೆ ಕೆಲಸ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಅದು ಕಡಲೆ ಬೀಜನೂ ಮತ್ತು ಇದು ಹಸಿಮೆಣ್ಸಿನ್ಕಾಯಿ ಆಗಲೇ ಕಟ್ ಮಾಡಿ ಹಾಕಿದ್ದೀನಿ ಸೊಪ್ಪು ಜೊತೆಗೆ. ಈಗ ಕಡಲೆ ಬೀಜ ರುಬ್ಕೊಂಡಿರೋ ಅಂಥದ್ದು. ಆ ರೀತಿ ಹಸಿ ಕಡಲೆ ಬೀಜನೇ ರುಬ್ಕೋಬೇಕು. ಆ ರೀತಿ ರುಬ್ಕೊಂಡು ಸ್ವಲ್ಪ ನೀರು ಕಡಿಮೆನೇ ತಗೊಂತೆ ಈ ಸಾಂಬಾರಿಗೆ, ಜಾಸ್ತಿ ಹಾಕೋ ಅವಶ್ಯಕತೆ ಇರಲ್ಲ. ನಾನು ಅದು ಜಾರ್ ಸ್ವಲ್ಪ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಲ್ಲ ನೀರೇನು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಸಾರಿ ನೀವೇನಾದರೂ ಟ್ರೈ ಮಾಡಬೇಕಂದ್ರೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಅದು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿದ್ನ ಸೊಪ್ಪಿಟ್ಟಿದ್ದೀನಿ, ಅದ್ರ ಮೇಲೆ ಅದು ಕಡಲೆ ಬೀಜ ಅದು ರುಬ್ಕೊಬಿಟ್ಟು ಅದು ಹಾಕಿದ್ದೀನಿ. ಈರುಳ್ಳಿ ಒಂದು ಅರ್ಧದಷ್ಟು ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಬಿಡೋದು. ಅಷ್ಟು ಹಾಕಿ ಆಮೇಲೆ ಮೇಲ್ಗಡೆ ಉಪ್ಪು ಹಾಕಬೇಕು. ಈಗ ನಾನು ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ, ಒಂದು ಸ್ವಲ್ಪ ಸಾಂಬಾರ್ಗೆ ಹಾಕೋಕ್ಕೆ ಅಂತಂದು. ದೊಡ್ಡ ದಪ್ಪ ಈರುಳ್ಳಿ ಇದು, ಅದಕ್ಕೋಸ್ಕರ ನಾನು ಒಂದು ಅರ್ಧ ಅದಕ್ಕೆ ಹಾಕೋಣ, ಅರ್ಧ ಒಗ್ಗರಣೆಗೆ ಹಾಕೋಣ ಅಂತ ಕಟ್ ಮಾಡ್ಕೊತಾ ಇದ್ದೆ. ಇನ್ನೇನು ಗುಡುಗು ಮಿಂಚು ಎದ್ದಾಳ್ತಾ ಇದೆ, ಆಗಲೇ ಫುಲ್ ಎಲ್ಲ ಗಾಳಿ ಎಲ್ಲ ಜೋರಾಗಿ ಬೀಸ್ತಾ ಇತ್ತು ಹೊರಗಡೆ. ನಾನು ಇದು ಸಾಂಬಾರ್ಗೆ ಪ್ರಿಪೇರ್ ಮಾಡಬೇಕಾದ್ರೇ ಬೇಗ ಕರೆಂಟ್ ಹೊರಟೋಗೋ ಅಷ್ಟರಲ್ಲಿ ಕುಕ್ಕರ್ಗೆ ಅಕ್ಕಿ ಒಂದು ಹಾಕಿ ಒಲೆ ಮೇಲೆ ಇಟ್ಬಿಟ್ರೆ ಸ್ಟವ್ ಮೇಲೆ, ಆಮೇಲೆ ರಿಸ್ಕ್ ಇರಲ್ಲ ಕರೆಂಟ್ ಹೊರಟೋದ್ರೂ. ಇಲ್ಲಾಂದರೆ ಅಡುಗೆ ಮಾಡೋಕ್ಕೆ ಆಗಲ್ಲ, ಅಷ್ಟೊಂದು ರಿಸ್ಕ್, ಹಿಂಸೆ ಅನಿಸುತ್ತೆ. ಆಗ ಆ ಕಾಲದಲ್ಲಿ ಹೆಂಗೆ ಮಾಡ್ತಾಯಿದ್ರು ಗೊತ್ತಿಲ್ಲ ಆಗಲಿ, ಈಗ ಸೌದೆ ಒಲೆಯೂ ಇಲ್ಲ, ಕರೆಂಟು ಇಲ್ಲ ಅಂದರೆ ಅಷ್ಟೇ ಮುಗೀತು. ಅಂದರೆ ಅದೆಲ್ಲ ಇದ್ದಿದ್ರೆ ಮಾಡ್ತಾ ಇರಲಿಲ್ಲ, ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಯಾರ ಕೈಲಿ, ಆ ಥರ ಪರಿಸ್ಥಿತಿಲಿ ಇದ್ದೀವಿ ಈಗ. ಅಂದರೆ ಆ ರೀತಿ ಅಳವಡಿಸ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಆ ರೀತಿ ಅನಿಸುತ್ತೆ ನಮಗೆ. ಆಗ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ಕೊಂಡು, ಮತ್ತು ಕರೆಂಟ್ ಇಲ್ದೇ ದೀಪದ ಬೆಳಕಲ್ಲೆಲ್ಲ ಓದ್ಕೊಂಡು ಅಡುಗೆಗಳು ಮಾಡ್ಕೊಂಡು ಎಷ್ಟು ಕಷ್ಟಪಡ್ತಾ ಇದ್ರಪ್ಪ ಅನ್ಸುತ್ತೆ. ಈಗ ನೆನಪು ಮಾಡ್ಕೊಂಡ್ರೆ ಒಂಥರ ಭಯ ಅನಿಸುತ್ತೆ ನನಗೆ. ಈಗ ನೋಡಿ ಈರುಳ್ಳಿನೂ ಹಾಕ್ಬಿಟ್ಟು ಈಗ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ಇನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಇದನ್ನು ಸ್ವಲ್ಪ ಒಂದು ಹತ್ತು ನಿಮಿಷ ಕುದಿಸಿದ್ರೆ ಸಾಕು, ರೆಡಿ ಆಗಿಬಿಡುತ್ತೆ ಸಾಂಬಾರು. ಈಗ ನಾವು ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋದು, ಇಡೋದಷ್ಟೇ. ನೋಡಿ ಈ ರೀತಿ ಕುಪ್ಸೊಪ್ಪು ಸಾಂಬಾರು ಮಾಡೋವಂಥದ್ದು. ನಾನು ಆಮೇಲೆ ನೆಕ್ಸ್ಟ್ ಪ್ರೊಸೆಸ್ಸು ತೋರಿಸೋಣ ಅಂತ ಅಂದ್ಕೊಂಡೆ. ಅಂದರೆ ಇದೆಲ್ಲ ನಾವು ಕುದಿಯೋಕೆ ಇಡ್ತೀವಲ್ಲ, ಸೊ ಅದೆಲ್ಲ ಕುದ್ಮೇಲೆ ಸಾಂಬಾರನ್ನ ಮಸ್ತ್ ಬಿಟ್ಟು ಒಗ್ಗರಣೆ ಕೊಟ್ಟು ಫೈನಲಿ ಸಾಂಬಾರು ಯಾವ ರೀತಿ ಇರುತ್ತೆ ಅಂತಂದು ತೋರಿಸೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಕರೆಂಟ್ ಹೊರಟೋಗ್ಬಿಡ್ತು. ನಾನು ಇಲ್ಲಿಗೆ ಇಟ್ಟು ಹೊರಗಡೆ ಹೋದೆ ಅಷ್ಟೇ, ಕರೆಂಟ್ ಹೊರಟೋಗ್ಬಿಡ್ತು.
ಸರಿ ಬಿಡು, ಸರಿ ಹೋಯ್ತು ಅಂತ. ನಾನು ಹಿಂದಿನ ಪ್ರೀವಿಯಸ್ ವೀಡಿಯೋಸಲ್ಲಿ ತೋರಿಸಿದ್ದೀನಿ ಈ ರೀತಿ ಮಾಡೋದು, ಆದರೆ ನಾನು ಈಗ ತೋರಿಸೋಣ ಅಂತ ಅಂದ್ಕೊಂಡ್ರೆ ಅಷ್ಟ್ರಲ್ಲಿ ಕರೆಂಟ್ ಹೋಯ್ತು. ವೀಡಿಯೋನ ಇಲ್ಲಿಗೆ ಎಂಡ್ ಮಾಡಿದೆ ನಿನ್ನೆ. ಹಲೋ ಎಲ್ರಿಗೂ, ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ರಾತ್ರಿ ನಾನು ಸಾಂಬಾರು ಮಾಡೋಷ್ಟರಲ್ಲಿ ಕರೆಂಟ್ ಹೊರಟೋಗ್ಬಿಡ್ತು. ಅಂದರೆ ಸಾಂಬಾರ್ಗೆ ಇಟ್ಟಿದ್ದೆ, ಮತ್ತು ನೆಕ್ಸ್ಟ್ ನಾನು ಪ್ರೊಸೆಸ್ ಮಾಡೋಣ ಅನ್ನೋಷ್ಟರಲ್ಲೇ ಕರೆಂಟ್ ಹೊರಟೋಯ್ತು. ಫುಲ್ಲು ಗುಡುಗು ಮಿಂಚು, ಜೋರಾಗಿ ಮಳೆ ಬಂತು. ಸೊ ಹಂಗಾಗಿ ಮಳೆ ಸ್ವಲ್ಪ ಕಡಿಮೆನೇ, ಆದರೆ ಗುಡುಗು ಮಿಂಚು ಜಾಸ್ತಿ ಇತ್ತು. ಆ ಗುಡುಗು ಮಿಂಚಿಗೆ ಕರೆಂಟ್ ಎಲ್ಲ ತೆಗೆದ್ಬಿಟ್ರಲ್ಲ. ಸೊ ಹಂಗಾಗಿ ನಾನು ವೀಡಿಯೋ ಏನು ಶೂಟ್ ಮಾಡೋಕ್ಕಾಗಲಿಲ್ಲ, ಮತ್ತೆ ಶೇರ್ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಬೆಳಿಗ್ಗೆ ಎದ್ದ ತಕ್ಷಣ ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಅಮ್ಮ ಅವ್ರದ್ದು ಪಾಪ ಕುರಿಮರಿ ಸತ್ತೋಗ್ಬಿಡ್ತು. ಪಾಪ ದೊಡ್ಡ ಕುರಿಮರಿ, ಚೆನ್ನಾಗಿ ಮೇವು ಮೇವು ಮೇಯೋದಂದರೆ ಅದೇನೇ ಚೆನ್ನಾಗಿ ಮೇವು ಮೇಯ್ತಿದ್ದು. ನಮ್ಮಮ್ಮ ತುಂಬ ಇಷ್ಟಪಟ್ಟು ಅದನ್ನು ಸಾಕ್ಕೊತಾ ಇದ್ರು. ಆಗಲೇ ಈ ಆರು ತಿಂಗಳ ಹಿಂದೆ ಒಂದು ನಾಲ್ಕೈದು ತಂದಿದ್ರು, ಅದರಲ್ಲಿ ಒಂದು ಸತ್ತೋಗಿತ್ತು ಹಂಗೆ. ಮತ್ತು ಈಗ ಒಂದು ನಾಲ್ಕು ತಂದಿದ್ರು, ಅದರಲ್ಲಿ ಚೆನ್ನಾಗಿರೋ ಅಂಥ ಕುರಿಮರಿನೇ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಮೇಯಿಸಿದ್ರು ಆಗ್ಲೇ. ಆದರೆ ಈಗ ಸತ್ತೋಗ್ಬಿಡ್ತು. ಏನಿಲ್ಲ, ಸ್ವಲ್ಪ ಹೊರಗಡೆ ಬಿಸಿಲು ಜಾಸ್ತಿ ಐತಲ್ಲ, ನಮ್ಮಮ್ಮ ಏನು ಮಾಡಿದ್ದಾರೆ, ಹತ್ತು ಗಂಟೆ ಅಷ್ಟರಲ್ಲಿ ರಿಟರ್ನ್ ಬರಬೇಕಾಗಿತ್ತು, ಬಂದಿದ್ದಾರೆ. ಬಂದುಬಿಟ್ಟು ಹತ್ತು ಗಂಟೆಗೆ ಮತ್ತೆ ಅವ್ರು ಊಟ ಮಾಡಿ ಮತ್ತೆ ಹೊಡ್ಕೊಂಡು ಹೋಗಿದ್ದಾರೆ ಬಿಸಿಲಿಗೆ. ಹಾಗಾಗಿ ಆ ಬಿಸಿಲಲ್ಲಿ ಏನೂ ಆಗಲ್ಲ, ಚಿಕ್ಕ ಚಿಕ್ಕ ಮರಿಗಳೇ ಮೇವ್ತಾ ಇರ್ತವೆ. ಇದು ಜಾಸ್ತಿ ಮೇವು ಅಂದರೆ ಫುಡ್ಡೆಲ್ಲ ಜಾಸ್ತಿ ತೊಗೊಳುತ್ತೆ ಇದು, ಈ ಕುರಿ ಮರಿ ಸತ್ತೋಗಿರೋವಂಥದ್ದು. ಹಾಗಾಗಿ ಅದು ಚೆನ್ನಾಗಿ ಫುಡ್ಡು ತೊಗೊಂಡ್ಬಿಟ್ಟಿದೆ, ಹುಲ್ಲೆಲ್ಲ ಚೆನ್ನಾಗಿ ಮೇಯ್ದಿದೆ. ಆಮೇಲೆ ಮನೆಗೆ ಹಂಗೆ ಹೊಡ್ಕೊಂಬಂದಿದ ತಕ್ಷಣ ನೀರಿಟ್ಬಿಟ್ಟಿದ್ದಾರೆ. ಅದು ನೀರು ಕುಡಿದಿದ ತಕ್ಷಣ ಅದಕ್ಕೆ ಏನಾಯ್ತೋ ಗೊತ್ತಿಲ್ಲ, ಹೊಟ್ಟೆ ಎಲ್ಲ ಊತ ಬಂದುಬಿಟ್ಟು ಫುಲ್ಲು ಸತ್ತೋಗ್ಬಿಡ್ತು. ಪಾಪ ನಮ್ಮಮ್ಮನ ನೋಡಿದ್ರೆ ಅಳ್ತಾ ಇದ್ದಾರೆ. ಸೊ ಯಾಕೆಂದರೆ ಆ ಸರಿನೂ ಹಂಗೆ ಒಂದು ಸತ್ತೋಯ್ತು, ಈ ಸರಿನೂ. ಹಳ್ಳೀಲಿ ಇದ್ಕೊಂಡು ಈ ಥರ ಇಂಥದ್ರಲ್ಲೇ ಸ್ವಲ್ಪ ಆರೇಳು ತಿಂಗಳು ಅವ್ರು ಕಷ್ಟಪಟ್ಟು ಮೇಯಿಸ್ಕೊಂಡ್ರೆ ಅದರಲ್ಲಿ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಸಿಗ್ಬೋದು. ಒಂದು ಆರೇಳು ತಿಂಗಳಿಗೆ ಅಷ್ಟು ದುಡಿಬೋದು. ಅದಕ್ಕೆ ಕೈಲಿ ಇನ್ನೇನೋ ವಯಸ್ಸು ಆಗ್ತಾ ಇದೆ, ಸೊ ಇಂಥವೆಲ್ಲ ಮಾಡ್ಕೋಬೋದು ಅಂತ ತಗೊಂಡ್ರೆ ತಗೊಂಡಾಗೆಲ್ಲ ಈ ರೀತಿ ಲಾಸ್ ಆಗ್ತಾ ಇದೆ. ನನಗೂ ಒಂಥರ ಬೇಜಾರಾಯ್ತು ನಮ್ಮಮ್ಮನ ನೋಡಿ ನಿನ್ನೆ, ಪಾಪ ಅಳ್ತಾ ಇದ್ರು. ಬಿಡೋ ಹೋಗ್ಲಿ, ಏನೂ ಮಾಡೋಕ್ಕಾಗಲ್ಲ ಅಷ್ಟೇ. ಈಗ ಆ ರೀತಿ ಹೊಡ್ಕೊಂಡು ಹೋಗ್ಬಾರ್ದಾಗಿತ್ತು ಅಷ್ಟೇ ಬಿಸಿಲಿಗೆ. ಅದೇನಿಲ್ಲ, ಚಿಕ್ಕವು ಹಂಗೆ ಹೋಗ್ತಿರ್ತವೆ, ಏನಾಗಲ್ಲ ಅಂತ ಅಂದರು. ಇಲ್ಲ, ಅದ್ರ ಆಯುಷ್ ಅಷ್ಟೇ ಅನಿಸುತ್ತೆ, ಬಿಟ್ಟಾಕು ಸುಮ್ಮನೆ ಇರು ಅಂದರೆ ಪಾಪ ಅವರಿಗೆ ಮನ್ಸು ಒಪ್ಬೇಕಲ್ಲ, ಅಳ್ತಾ ಇದ್ರು. ನನಗೂ ಒಂಥರ ಬೇಜಾರು ಅನ್ನಿಸ್ತು ನೋಡ್ಕೊಂಡು. ಆಗಲೇ ಸ್ವಲ್ಪ ಸಮಾಧಾನ ಮಾಡಿ ಬಂದೆ ಮನೆಗೆ. ಈ ರೀತಿ ಹಳ್ಳೀಲಿ ಇದ್ಕೊಂಡು ಏನಾದರೂ ಒಂದು ಮಾಡ್ಕೋಬೇಕು ಅಂದರೆ ಈ ರೀತಿ ಒಂದು ಲಾಸ್ ಆಗಿಬಿಟ್ರೆ ಮತ್ತೆ ಅದನ್ನು ರಿಕವರಿ ಮಾಡೋಕ್ಕೂ ಆಗಲ್ಲ. ಸೊ ತಗೊಂಡಿರೋ ಅಸ್ಲೂ ಹೋಯ್ತು, ಅದ್ರ ಹಿಂದ್ಗಡೆ ಓಡಾಡಿ ಮೂರು ನಾಲ್ಕು ತಿಂಗಳು ಮೇಯಿಸಿದ್ದೆಲ್ಲ ವೆಸ್ಟ್ ವ್ಯರ್ಥ. ಸೊ ಅಲ್ಲಿ ವೇಸ್ಟ್ ಆಗೋಯ್ತು, ಏನೂ ಒಂದು ರೂಪಾಯಿನೂ ಸಿಗಲಿಲ್ಲ. ಮೇಯ್ನು ಕೊಟ್ಟಿರೋ ದುಡ್ಡು ನಾವು ತೊಗೊಂಡು ಬಂದಿರ್ತೀವಲ್ಲ ಸಂತೆಗೆ ಹೋಗ್ಬಿಟ್ಟು, ಅದು ಮೇಯ್ನ್ ಅಸ್ಲೂ ಸಿಗಲಿಲ್ಲ. ಸತ್ತೋಗ್ಬಿಟ್ರೆ ಇನ್ನೇನು ಮಾಡೋಕ್ಕಾಗುತ್ತೆ. ಹಾಗಾಗಿ ಪಾಪ ಆದರೂ ಇನ್ಮೇಲೆ ತಗೊಬರ್ಬೇಡಮ್ಮ ಅಂದರೆ, ತೊಗೊಂಡು ಬಂದಿಲ್ಲ ಅಂದರೆ ಹೆಂಗೆ ಅಂತಾರೆ ಮತ್ತೆ. ಪಾಪ ಹೋದ ಸರಿನೂ ಹಂಗೆ ಸತ್ತೋಯ್ತು, ಈ ಸರಿನೂ ಒಂದು ಸತ್ತೋಯ್ತು. ಇನ್ನಿರಾವೆ ಸ್ವಲ್ಪ ಒಂದು ಮೂರು ಏನೋ ಇದ್ದಾವೆ, ಇನ್ನಿರವು ಚೆನ್ನಾಗಿ ಮೇಯಿಸ್ಬಿಟ್ಟು ಮಾರ್ತೀನಿ ಅಂತ ಅಂತಿತ್ತು ನಮ್ಮಮ್ಮ. ಪಾಪ ನನಗೆ ಒಂಥರ ಅನಿಸುತ್ತೆ ನಮ್ಮಮ್ಮನ ನೋಡಿದ್ರೆ, ಏನಾದರೂ ಒಂದು ನಂಗೆ ಮಾಡೋಕ್ಕೋಗುತ್ತೆ, ಆ ರೀತಿ ಆಗುತ್ತೆ ಅಷ್ಟೇ. ಇರಲಿ, ನೋಡೋಣ ನೆಕ್ಸ್ಟ್ ಟೈಮು ನೋಡಿ ಒಳ್ಳೆ ಚೆನ್ನಾಗಿರೋ ತಗೊಬನ್ನಿ. ಅದು ಚೆನ್ನಾಗೇ ಐತೆ ಹೇಳ್ರಿ, ಪಾಪ ಏನೋ ಮೇವು ಮೇಯೋದ್ರಲ್ಲಿ ಹೆಚ್ಚು ಕಡಿಮೆ ಆಗಿದೆ ಅಷ್ಟೇ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಸೊ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching, bye.